ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ ಹಲೋ
ಹಲೋ.
ಇದೊಂದು TATA Ace Mega ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ. ಹಲೋ.
ಹಲೋ, ಹೇಳಿ ಅಣ್ಣ.
ಎಷ್ಟು ಮಾಡಲ್ ಇದು ಗಾಡಿ?
ಯಾವ್ದಣ್ಣ?
ಮೆಗಾ ಗಾಡಿ.
ಮೆಗಾ ಅಣ್ಣ?
ಹಾಂ.
ಅದು ಎರಡು ಸಾವಿರದ ಹದಿನೈದು ಮಾಡಲು ಅಣ್ಣ ಅದು.
ಓನರ್ ಎಷ್ಟಾಗಿದ್ದಾರೆ?
ಅದು ಸೆಕೆಂಡ್ ಓನರ್ ಆಗಿದ್ದಾರೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ ಗಾಡಿದು?
ಇಲ್ಲ, ರನ್ನಿಂಗ್ ಇಲ್ಲ.
ಲ್ಯಾಪ್ಸ್ ಇದೆಯಾ?
ನೋಡೋಣ, ಲ್ಯಾಪ್ಸ್ ಇದೆ.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಆ, ನಾವು ಮಾಡ್ಕೊಡ್ತೀರಿ ಅಣ್ಣ.
ಮಾಡಿಸ್ಕೊಡ್ತೀರಾ?
ಹಾಂ.
ಓನರ್ ಎಷ್ಟಂದರೆ?
ಎರಡು ಓನರು.
ನೀವು ಸೆಕೆಂಡ್ ಓನರು?
ಹಾಂ, ಸೆಕೆಂಡ್ ಓನರು.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಹಾಂ, ಲೋನ್ ಇಲ್ಲ ಅಣ್ಣ, ಕ್ಯಾಶ್.
ಗಾಡಿ ರೀಡಿಂಗ್ ಆಗಿರೋದು ಎಷ್ಟಿದೆ?
ರೀಡಿಂಗ್ ಅದು ಸ್ಟಾಪ್ ಆಗ್ಬಿಟ್ಟೈತೆ.
ಮೀಟ್ರ್ ಬಂದಾಗಿದೆಯಾ?
ಹಾಂ.
ಇದೊಂದು ಮೆಗಾ ಎಕ್ಸೆಲ್ಲ ಮೆಗಾನಾ?
ಇದು ಮೆಗಾ ಎಕ್ಸೆಲ್.
ಮೆಗಾ ಅಷ್ಟೇ?
ಹಾಂ, ಮೆಗಾ ಇಲ್ಲ, ಮೆಗಾ ಎಕ್ಸೆಲ್ ಇದು.
ಮೆಗಾ ಎಕ್ಸೆಲ್ಲ?
ಹಾಂ.
ಗಾಡಿ ಡೆಂಟು ಸ್ಕ್ರಾಚಸ್ ಏನಾದ್ರು ಇದೆಯಾ ಗಾಡಿಯಲ್ಲಿ?
ಹಾಂ, ಏನು ಇಲ್ಲ ಅಣ್ಣ.
ಆ ಥರ ಏನಿಲ್ಲ?
ಓ, ಹಂಗೆ ಏನೂ ಇಲ್ಲ.
ಓಕೆ ಓಕೆ ಎಷ್ಟು ಕೊಡ್ತದೆ ಮೈಲೇಜ್ ಇದು ಗಾಡಿ?
ಇದು ಬರುತ್ತೆ ಒಂದು ಹದಿನೇಳು ಹದಿನೆಂಟು ಬರ್ತದೆ.
ಹದಿನೇಳು ಹದಿನೆಂಟು.
ಹಾಂ.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ ಇದು?
ಇದು ಕೆ ಆರ್ ಪುರಂ, ಬೆಂಗಳೂರು.
ಬೆಂಗಳೂರು ಕೆ ಆರ್ ಪುರಮ್ಲಾ?
ಹಾಂ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ತೊಂಬತ್ತು ಸಾವಿರ ಹೇಳ್ತಾ ಇದ್ರಿ ಇದು.
ಹ್ಞೂ.
ಈ ನಾವೇ ಎಫ್ ಸಿ ಇನ್ಶೂರೆನ್ಸ್ ಮಾಡಿಸ್ಕೊಡ್ಬೇಕಂದ್ರೆ ಮೂವತ್ತು ಸಾವಿರ ಜಾಸ್ತಿ ಆಗ್ತದೆ.
ಹಾಂ ಹಾಂ.
ಒಂದು ಲಕ್ಷ ಮೂವತ್ತು ಸಾವಿರ ನಾವು ಮಾಡ್ಕೊಡ್ಬೇಕಂದ್ರೆ.
ಹಾಂ ಹಾಂ ಏನು ಬೇಡ, ತೊಂಬತ್ತು ಸಾವಿರ ಹೇಳ್ತಿದ್ದೀರಾ?
ಹಂಗೆ ಇಲ್ಲ ಅಂದ್ರೆ ತೊಂಬತ್ತು ಸಾವಿರ, ನಾವು ಕೊಡ್ ಮಾಡ್ಕೊಡ್ಬೇಕಂದ್ರೆ ಒಂದು ಲಕ್ಷ ಮೂವತ್ತು ಸಾವಿರ.
ಓಕೆ ಓಕೆ ಇದು ನೆಗೋಷಿಯಬಲ್ ಫೈನಲ್ ಮಾಡ್ತೀರಾ ಎಷ್ಟು?
ಮಾಡ್ಕೊಡೋಣ, ಈಗ ಇದು ಇದ್ರಲ್ಲಿ ಮಾಡ್ಕೊಡೋಣ, ಎಫ್ ಸಿ ಇನ್ಶೂರೆನ್ಸ್ ಅಲ್ಲಿ.
ಹಾಂ.
ಆ, ಇದು ಎಫ್ ಸಿ ಇನ್ಶೂರೆನ್ಸ್ ಇಲ್ಲ ಹಂಗೆ ಆ, ತೊಂಬ ಎಂಬತ್ತು ತೊಂಬತ್ತು ಸಾವಿರ.
ಹ್ಞೂ. ತೊಂಬತ್ತು ಸಾವಿರ ಫೈನಲ್ ಅದು?
ಹಾಂ, ತೊಂಬತ್ತು ಸಾವಿರ ಅದು ಫೈನಲ್.
ಹ್ಞೂ, ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ ಹಾಂ, ಮಾಡ್ಕೊಡ್ತೀರಿ?
Thank you.
ಹಾಂ, ನನ್ನ ನಂಬರ್ ಕಳಿಸ್ತಾ ಇದ್ದೀನಿ. ಆ.